ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ ಚಿನ್ನ ಖರೀದಿಸುವುದು ಅಂದರೆ ಕೇವಲ ಖುಷಿ ಮಾತ್ರವಲ್ಲ ಅದೊಂದು ಹೂಡಿಕೆ ಕೂಡ ಅದರಲ್ಲೂ ಭಾರತೀಯರಿಗೆ ಚಿನ್ನ ಅಂದ್ರೆ ವಿಶೇಷ ಪ್ರೀತಿ ಆದರೆ ಕಳೆದ ಕೆಲವು ತಿಂಗಳುಗಳಿಂದ ಚಿನ್ನದ ಬೆಲೆ ನಮ್ಮ ಕೈಗುಟುಕದಷ್ಟು ಏರಿತ್ತು ಈಗ ನಮ್ಮೆಲ್ಲರಿಗೂ ಒಂದು ಸಂತಸದ ಸುದ್ದಿ ಚಿನ್ನದ ಬೆಲೆ ಸ್ವಲ್ಪ ಇಳಿಕೆಯಾಗಿದೆ ಆದರೆ ಇದು ಕೇವಲ ತಾತ್ಕಾಲಿಕವೇ ಅಥವಾ ಇನ್ನಷ್ಟು ಇಳಿಯುತ್ತಾ ಸಂಪೂರ್ಣ ಮಾಹಿತಿ ಇಲ್ಲಿದೆ ಇದರ ಜೊತೆ ಪ್ರತಿದಿನ ಬಳಕೆಯಾಗುವ ಪೆಟ್ರೋಲ್ ಡೀಸೆಲ್ ಮತ್ತು ಸಿಎನ್ ಜಿ ಬೆಲೆ ಏನಾಗಿದೆ ಈ ಸಂಪೂರ್ಣ ಮಾಹಿತಿಗಾಗಿ ವಿಡಿಯೋವನ್ನು ಕೊನೆವರೆಗೂ ನೋಡಿ ನೀವು ಕೂಡ ಒಡವೆ ಖರೀದಿ ಮಾಡಬೇಕು ಅಂದುಕೊಂಡಿದ್ದರೆ ಚಿನ್ನದ ಬೆಲೆ ಎಷ್ಟಾದರೆ ಸಾಮಾನ್ಯ ಜನರು ಖರೀದಿ ಮಾಡಬಹುದು ಎಂದು ಕಮೆಂಟ್ ಮಾಡಿ ತಿಳಿಸಿ ಮೊದಲಿಗೆ ಚಿನ್ನದ ಬೆಲೆಯ ಮೇಲೆ ನೇರ ಪರಿಣಾಮ ಬೀರುವ ಅಂತಾರಾಷ್ಟ್ರೀಯ ಅಂಶ ಅಂದರೆ ಯು ಎಸ್ ಡಾಲರ್ ಮತ್ತು ರೂಪಾಯಿ ವಿನಿಮಯ ದರವನ್ನು ನೋಡೋಣ ನಿನ್ನೆ ಒಂದು ಯು ಎಸ್ ಡಾಲರ್ ಗೆ ರೂಪಾಯಿ ಮೌಲ್ಯ ಎಂಬತ್ತೆಂಟು ರೂಪಾಯಿ ಎಪ್ಪತ್ತು ಪೈಸೆ ಇತ್ತು ಆದರೆ ಇಂದು ಒಂದು ಯುಎಸ್ ಡಾಲರ್ ಗೆ ರೂಪಾಯಿ ಮೌಲ್ಯ ಎಂಬತ್ತೆಂಟು ರೂಪಾಯಿ ಎಂಬತ್ತು ಪೈಸೆ ಆಗಿದೆ ಅಂದರೆ ರೂಪಾಯಿಯ ಎದುರು ಡಾಲರ್ ಮೌಲ್ಯ ಹತ್ತು ಪೈಸೆ ಏರಿಕೆ ಕಂಡಿದೆ ಇನ್ನು ವಾಹನ ಸವಾರರ ಗಮನಕ್ಕೆ ಇಂದಿನ ಇಂಧನ ದರಗಳನ್ನು ನೋಡೋಣ ಇಂದು ಒಂದು ಲೀಟರ್ ಪೆಟ್ರೋಲ್ ಬೆಲೆ ನೂರ ಮೂರು ರೂಪಾಯಿ ಮತ್ತು ಒಂದು ಲೀಟರ್ ಡೀಸೆಲ್ ಬೆಲೆ ತೊಂಬತ್ತೊಂದು ರೂಪಾಯಿಯಾಗಿದೆ ಹಾಗೂ ಒಂದು ಕೆಜಿ ಸಿ ಬೆಲೆ ಎಂಬತ್ತೊಂಬತ್ತು ರೂಪಾಯಿಯಾಗಿದೆ ಇನ್ನು ಮಹತ್ವದ ಮಾಹಿತಿಯಾದ ಬೆಳ್ಳಿ ದರವನ್ನು ನೋಡುವುದಾದರೆ ಒಂದು ಕೆಜಿ ಬೆಳ್ಳಿಯ ಬೆಲೆ ಒಂದು ಲಕ್ಷದ ಐವತ್ತೊಂದು ಸಾವಿರ ರೂಪಾಯಿಯಾಗಿದೆ ಹೋಲಿಸಿದರೆ ಇಂದು ರೂಪಾಯಿಗಳ ಇಳಿಕೆಯಾಗಿದೆ ಪ್ರತಿ ಗ್ರಾಂ ಬೆಳ್ಳಿಯ ದರ ನೂರ ಐವತ್ತೊಂದು ರೂಪಾಯಿಯಾಗಿದೆ ಇನ್ನು ಚಿನ್ನದ ದರಕ್ಕೆ ಬಂದರೆ ಇವತ್ತು ಹತ್ತು ಗ್ರಾಂ ಇಪ್ಪತ್ನಾಲ್ಕು ಕ್ಯಾರೆಟ್ ಶುದ್ಧ ಚಿನ್ನದ ಬೆಲೆ ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರದ ನಾನೂರ ಅರವತ್ತು ರೂಪಾಯಿಯಾಗಿದೆ ಅಂದರೆ ನಿನ್ನೆಗೆ ಹೋಲಿಸಿದರೆ ಸಾವಿರದ ಏಳ್ನೂರ ಹತ್ತು ರೂಪಾಯಿ ಇಳಿಕೆಯಾಗಿದೆ ಆದ್ದರಿಂದ ಪ್ರತಿ ಒಂದು ಗ್ರಾಂ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಹನ್ನೆರಡು ಸಾವಿರದ ನೂರ ನಲವತ್ತಾರು ರೂಪಾಯಿಯಾಗಿದೆ ಇನ್ನು ಆಭರಣಗಳ ತಯಾರಿಕೆಗೆ ಬಳಸುವ ಇಪ್ಪತ್ತೆರಡು ಕ್ಯಾರೆಟ್ ಒಡವೆ ಚಿನ್ನದ ಬೆಲೆ ಹತ್ತು ಗ್ರಾಂಗೆ ಒಂದು ಲಕ್ಷದ ಹನ್ನೊಂದು ಸಾವಿರದ ಇನ್ನೂರ ಐವತ್ತು ರೂಪಾಯಿಯಾಗಿದೆ ಇದರಲ್ಲಿ ಒಂದು ಸಾವಿರದ ಆರುನೂರ ಐವತ್ತು ರೂಪಾಯಿ ಇಳಿಕೆ ಕಂಡಿದ್ದು ಪ್ರತಿ ಒಂದು ಗ್ರಾಂ ಇಪ್ಪತ್ತೆರಡು ಕ್ಯಾರೆಟ್ ಒಡವೆ ಚಿನ್ನದ ಬೆಲೆ ಹನ್ನೊಂದು ಸಾವಿರದ ನೂರ ಇಪ್ಪತ್ತೈದು ರೂಪಾಯಿಯಾಗಿದೆ ಕೊನೆಯದಾಗಿ ಒಂದು ಪ್ರಮುಖ ಸೂಚನೆ ನಾವು ನೀಡಿರುವ ಈ ಎಲ್ಲಾ ಬೆಲೆಗಳು ಕೇವಲ ಮೂಲ ಲೋಹದ ಬೆಲೆಗಳಾಗಿವೆ ನೀವು ಆಭರಣಗಳನ್ನು ಖರೀದಿಸುವಾಗ ಇದರ ಜೊತೆಗೆ ಜಿಎಸ್ಟಿ ಟಿಡಿಎಸ್ ಮೇಕಿಂಗ್ ಚಾರ್ಜ್ ಮತ್ತು ವೇಸ್ಟೇಜ್ ಶುಲ್ಕಗಳು ಸೇರ್ಪಡೆಯಾಗುತ್ತವೆ ಇದನ್ನು ಗಮನದಲ್ಲಿಟ್ಟುಕೊಳ್ಳಿ ಪ್ರತಿದಿನದ ಚಿನ್ನ ಬೆಳ್ಳಿ ಪೆಟ್ರೋಲ್ ಮತ್ತು ಡೀಸೆಲ್ನ ವಿಶ್ವಾಸಾರ್ಹ ಬೆಲೆಗಳನ್ನು ತಿಳಿಯಲು ನಮ್ಮ ಪಬ್ಲಿಕ್ ಚಾನಲ್ ಗೆ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಧನ್ಯವಾದಗಳು